ನಮಸ್ಕಾರ ಇವತ್ತು ನಮ್ಮ ಹೆಮ್ಮೆನಾಥ ಗ್ರಾಮ ಪಂಚಾಯಿತಿ ಹೆಮ್ಮೆನಾಥ ಗ್ರಾಮದಲ್ಲಿ ನಮ್ಮ ಸುಬ್ರಹ್ಮ ರೆಡ್ಡಿ ನಮಗೆ ಭಾಳ ಆತ್ಮೀಯರು ನಮ್ಮ ತಂದೆಗೆ ಇನ್ನೂ ಆತ್ಮೀಯರು ಅವರು ಅವ್ರ ಮಗ ಬೆಂಗಳೂರಲ್ಲಿದ್ದರು ಈಗ ಇಪ್ಪತ್ತೈದು ಅಲ್ಲಿದ್ದು ಹೆಮ್ಮೆನದಲ್ಲಿ ಏನಾದರೂ ಒಂದು ರೈತರಿಗೆ ಅಂತ ಹೇಳ್ಬಿಟ್ಟು ಇದು ಪೆಟ್ರೋಲ್ ಬಂಕ್ ಒಂದು ಮಾಡಬೇಕು ಅಂತ ಹೇಳಿದ್ರು ಅವ್ರಿಗೆ ಎಷ್ಟೋ ತೊಂದರೆಗಳಾದರೂ ಕೂಡ ನಾನು ವೆಂಕಟೇಶ್ ಜೊತೇಲಿದ್ದು ಅವ್ರಿಗೆಲ್ಲ ಮಾಡಿಕೊಟ್ವಿ ಆಮೇಲೆ ಅವರು ನೆನ್ನೆ ಎಲ್ಲ ಮೊನ್ನೆ ಹಣ ಈ ರೀತಿ ನಾನು ಎಲ್ಲ ಓಪನ್ ಮಾಡೋಕ್ಕೆ ರೆಡಿ ಮಾಡ್ತಾಯಿದ್ದೀನಿ ನೀವೇನಾದರೂ ಮಾಡಿ ಶಾಸಕನ ಸಚಿವನ ಕರೆಸಲೇಬೇಕು ಅಂತ ಹೇಳಿದ್ರು ನಾನು ವೆಂಕಟೇಶ್ ಎಲ್ಲ ನಾವೆಲ್ಲ ಸೇರಿ ಖಂಡಿತ ನಾವು ಶಾಸಕ ರಿಕ್ವೆಸ್ಟ್ ಮಾಡ್ತೀವಿ ನಮ್ಮ ಜನಪ್ರಿಯ ಶಾಸಕರು ಕರೆದಾಗ ಬರ್ತಾರೆ ಅದೇ ರೀತಿ ನಮ್ಮ ನೆಚ್ಚಿನ ಮಲ್ಲೇಶ್ ಸರ್ ಎಂ ಪಿ ಕರಿಬೇಕು ಅಂತ ಹೇಳಿದ್ರು ನಾನು ಫಸ್ಟ್ ಅವ್ರ ಮನೆಗೆ ಹೋಗಿ ನಾನು ವೆಂಕಟೇಶ್ ಕರೆದ್ವಿ ಅವ್ರು ಎರಡನೇ ಮಾತು ಹೇಳಿಲ್ಲ ಅನ್ನೋ ಖಂಡಿತ ಸಹ ಎಮ್ ಎಲ್ ಎ ಅವರು ಬಂದು ನಾನು ಖಂಡಿತ ಬರ್ತೀನಿ ಅಂತ ಹೇಳಿದ್ರು ಅವರು ಬಂದಿದ್ದಾರೆ ನಮ್ಮ ಶಾಸಕರು ಬಂದಿದ್ದಾರೆ ಇವತ್ತು ನಾನು ಈ ಮೂಲೆಯಿಂದ ಹೇಳ್ತಾ ಇದ್ದೀನಿ ನಾವು ಏನೇ ಕೆಲಸ ಆಗಲಿ ಪಕ್ಷ ಭೇದ ಇಲ್ಲದೆ ಅದು ಯಾವುದನ್ನ ರೋಡ್ ಆಗಲಿ ಲೈಟ್ ಆಗಲಿ ಏನೇ ಆಗಲಿ ನಮ್ಮ ಶಾಸಕರು ಏನು ಪಕ್ಷ ಬಿದ್ದರೆ ಅನ್ನ ಏನು ಬೇಕು ಹೇಳು ಮಾಡ್ಕೊಡಿ ಅಂತ ಹೇಳಿದ್ದಾರೆ ನಾವು ಹೇಳೋದು ಇವಾಗ ಎ ಟಿ ಎಮ್ದು ಅಷ್ಟೇ ನಮ್ಮ ವೆಂಕಟೇಶ್ ಹೇಳಿದ ತಕ್ಷಣ ಅದು ಕೆನರಾ ಬ್ಯಾಂಕ್ ಅಟ್ಯಾಚಾಗಿ ಒಂದು ಬರ್ತಾ ಬ್ಯಾಂಕ್ ಹೇಳಿದರೆ ಅದು ಮೊನ್ನೆ ಶಾ ನಮ್ಮ ಎಂ ಪಿ ಸಾಹೇಬ್ರು ಹೇಳಿದರು ಖಂಡಿತ ಅದನ್ನು ಮಾಡಿ ನಾನು ಜಿ ಎಮ್ ಹತ್ರ ಮಾತಾಡಿ ಯಾವ ಬ್ಯಾಂಕಿಂದ ಬೇಕಾದ್ರೆ ಆ ಬ್ಯಾಂಕಿಂದ ಲೀಡಿಂದ ಮಾಡಿಸ್ಕೊಡ್ರಿ ಅಂತ ಹೇಳಿದರೆ ಅದು ಖಂಡಿತ ಮಾಡಿಸ್ಕೊಡ್ತಾರೆ ಅದೇ ರೀತಿ ಇವತ್ತು ನಾನು ಎಂದ ಪಂಚಾಯಿತಿಯಿಂದ ಯಾರೇನು ಹೇಳ್ಕೊಳ್ಳಿ ಇವಾಗ ನಾನು ಕಾಂಗ್ರೆಸ್ ಆಗಿದ್ದು ಕೂಡ ಏನಪ್ಪ ನೀವು ಜೆ ಡಿ ಎಸ್ ಸರ್ ನಾನು ಕಾಂಗ್ರೆಸ್ ಅಂತಲ್ಲ ನಾನು ಆತ್ಮೀಯವಾಗಿ ನಾನು ಯಾವುದೇ ರೀತಿಯಾಗಿ ವರ್ಕ್ ಯಾರು ಮಾಡ್ತಾರೋ ಅವರಿಂದ ಇರೋನು ನಾನು ಅಷ್ಟು ಕಾಂಗ್ರೆಸ್ಗೂ ವರ್ಕಿಂದ ಇರೋನು ಯಾಕಂದರೆ ಇವತ್ತು ಅವರ ಅವರಪ್ಪ ಇವತ್ತು ನಾನು ಈ ಸ್ಥಾನದಲ್ಲಿ ಇದ್ದಂದರೆ ನಮ್ಮ ಮುನ್ಸಾ ಅಣ್ಣ ಫಸ್ಟ್ ನನಗೂ ಅಪ್ಪನಿಗೆ ಬೇತನದಲ್ಲಿ ನಾನು ವೆಂಕಟಮುನಿ ಅಂತ ಒಬ್ಬ ಕಾಂಗ್ರೆಸ್ ಕ್ಯಾಂಡಿಡೇಟ್ ಮಾಡಿದ್ದಕ್ಕೆ ಬೇತನದವರೆಲ್ಲ ನಮ್ಮನ್ನು ಓಡಿಸ್ಬಿಟ್ಟಿದ್ರು ಅಲ್ಲಿಂದ ಏನೋ ಡಿಸ್ಮಿಸ್ಸೇ ಮಾಡಿದೆವೋಸಿ ಅವ್ರಿಗೆ ಒಪ್ಪ ಐ ಎಸ್ ಆಫೀಸರ್ ನಾನು ಮನೆಗೆ ಹೋಗಿದ್ದೆ ವೆಂಕಟಮುನಿ ನಾನು ಅವಾಗ ತಂಗರಾಜ್ ಬಿಸಿನ್ ಕರೆಸಿ ಸ್ಪಾಟಲ್ಲಿ ಆರ್ಡರ್ ಮಾಡಿಸ್ಕೊಟ್ರು ಫಸ್ಟ್ ಆರ್ಡ್ರ್ ಮಾಡ್ಕೊಳ ಚಿನ್ನಗೋತ್ತ ಆರು ಋಣದಲ್ಲಿ ನಾವು ಇದ್ದೀವಿ ಆರಣದಲ್ಲೇ ಋಣದಲ್ಲೇ ನಾವು ಅವರಿಂದ ಇದ್ದೀವಿ ನಾವಿಲ್ಲ ಅಂತ ಹೇಳಿಲ್ಲ ನಾನು ಪಕ್ಷದ ಕಾಂಗ್ರೆಸ್ ಪಕ್ಷನೂ ಆದರೂ ಕೂಡ ಇಲ್ಲಿ ಮಾಡ್ತಾ ಇರೋಂಥ ಕೆಲಸಗಳಿಗೆ ಮುಂದೇನು ಇಂಥ ಶಾಸಕರು ಇಂಥ ಎಂ ಪಿ ಅವರು ಇದೇ ರೀತಿ ನಮ್ಮ ಗೆಲ್ಲು ಗೆಲ್ಲಬೇಕು ಅಂತ ನಾನು ಆಸೆ ಅಂತ ಹೇಳ್ತಾ ಇದ್ದೀನಿ ನಿಜವಾಗಿ ಇವತ್ತು ನಾನು ಈ ಶುಭ ದಿನ ಹೇಳ್ತಾ ಇದ್ದೀನಿ ಅವರು ಹಂಡ್ರೆಡ್ ಪರ್ಸೆಂಟ್ ಮುಂದೇನು ಶಾಸಕರಾಗುತ್ತಾರೆ ಆಗ್ತಾರೆ ಎಂ ಪಿ ಅವರಾಗಬೇಕಂತ ನನ್ನ ಆಸೆ